ಅಪಘಾತಗಳನ್ನ ತಡೆಯಲು ಸಾಧ್ಯವಿಲ್ಲ ಎಂದ ಅಮಿತ್ ಶಾ. ಇಂತಹ ದುರ್ಘಟನೆ ಸಮಯದಲ್ಲಿ ಅಮಿತ್ ಶಾ ಹೇಳಿಕೆ ಆಘಾತಕಾರಿ. ಅಮಿತ್ ಶಾ ಮೇಲೆ Congress ನಾಯಕರ ಆಕ್ರೋಶ ಯಾಕೆ? ನಮಸ್ಕಾರ. ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತದ ಬೆನ್ನಲ್ಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆ ವಿವಾದಕ್ಕೆ ಗ್ರಾಸ ಆಗಿದೆ. ಹೌದು, ವಿಮಾನ ಅಪಘಾತ ಎಲ್ಲರ ನೋವಿಗೂ ಕೂಡ ಕಾರಣವಾಗಿದ್ರೆ ಇದೀಗ ರಾಜಕೀಯ ವಾದ ವಿವಾದಗಳಿಗೂ ಕೂಡ ವೇದಿಕೆ ಆಗಿದೆ. ಗುರುವಾರ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ಅಪಘಾತದ ಬಗ್ಗೆ ಮಾತನಾಡಿದ ಗೃಹ ಸಚಿವ ಅಮಿತ್ ಶಾ, ಇದು ಒಂದು ಅಪಘಾತ ಮತ್ತು ಯಾರೂ ಕೂಡ ಅಪಘಾತಗಳನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಹೇಳಿಕೆಯನ್ನ ನೀಡಿದ್ರು.
मैं एक बात जरूर कहना चाहता हूं कि ये एक्सीडेंट है, एक्सीडेंट को कोई रोक नहीं सकता।
ಈ ಹೇಳಿಕೆಗೆ ಈಗ ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ. ಕೇಂದ್ರ ಗೃಹ ಸಚಿವರು ಈಗ ಮಾತಾಡಬೇಕಾಗಿದ್ದ ಮಾತು ಇದಾ, ಇದು ನಿಜಕ್ಕೂ ಅಸಂವೇದನಾಶೀಲ ಅಂತ ಜೈರಾಮ್ ರಮೇಶ್ ಅಮಿತ್ ಶಾ ವಿರುದ್ಧ ಕಿಡಿಕಾರಿದ್ದಾರೆ. ಎಐಸಿಸಿ ಸಂವಹನ ವಿಭಾಗದ ಮುಖ್ಯಸ್ಥ ಪವನ್ ಖೇರಾ ಅವರು ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿದ್ದಾರೆ. ವಿಮಾನ ಅಪಘಾತದಲ್ಲಿ ಜನರು ಮೃತಪಟ್ಟಾಗ ಈ ರೀತಿ ಉಪನ್ಯಾಸ ನೀಡೋ ಬದಲು ಗೃಹ ಸಚಿವರು ಕನಿಷ್ಠ ಜವಾಬ್ದಾರಿಯ ಮಾತುಗಳನ್ನ ಆಡಬೇಕಿತ್ತು ಅಂತ ಅವರು ಕೂಡ ಹೇಳಿದ್ದಾರೆ. ಅಪಘಾತಗಳನ್ನ ತಡೆಯೋದಕ್ಕೆ ಸಾಧ್ಯವಾಗದಿದ್ರೆ ನಮಗೆ ಸಚಿವಾಲಯಗಳು ಯಾಕೆ ಬೇಕು ಅಂತ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ವಿಮಾನ ಅಪಘಾತಗಳು ದೈವದತ್ತವಾಗಿ ನಡೆಯೋದಿಲ್ಲ, ಅವುಗಳನ್ನ ತಡಿಬಹುದು. ಅದಕ್ಕಾಗಿನೇ ನಮ್ಮಲ್ಲಿ ವಾಯುಯಾನ ನಿಯಂತ್ರಣ, ಸುರಕ್ಷತಾ ಮಾರ್ಗಸೂಚಿ ವ್ಯವಸ್ಥೆಗಳಿದಾವೆ ಅಂತ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಅದನ್ನ ವಿಧಿಗೆ ಬಿಟ್ಟುಬಿಡಿ ಅನ್ನೋ ಗೃಹ ಸಚಿವರ ಹೇಳಿಕೆ ನಾವು ಮೂಲ ಸೌಕರ್ಯ, ಭದ್ರತೆ ಅಥವಾ ಬಿಕ್ಕಟ್ಟು ನಿಯಂತ್ರಿಸುವುದರ ಮೇಲಿನ ಹೂಡಿಕೆನ ಸಂಪೂರ್ಣವಾಗಿ ನಿಲ್ಲಿಸಬೇಕಾ ಅಂತ ಕೇಳಿದ್ದಾರೆ. ಲಂಡನ್ನ ಗ್ಯಾಟ್ವಿಕ್ಗೆ ತೆರಳ್ತಾ ಇದ್ದ A I one seven one Boeing Dreamliner seven eight seven eight ವಿಮಾನ ಗುರುವಾರ ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೊರಟ ಸ್ವಲ್ಪ ಸಮಯದಲ್ಲಿ ಪತನಗೊಂಡಿದೆ. ಈ ವಿಮಾನದಲ್ಲಿದ್ದ ಪ್ರಯಾಣಿಕರು ಮಾತ್ರ ಅಲ್ಲದೆ ವಿಮಾನ ಪತನಗೊಂಡ ವೈದ್ಯಕೀಯ ಕಾಲೇಜ್ ಹಾಸ್ಟೆಲ್ ವಿದ್ಯಾರ್ಥಿಗಳು ಕೂಡ ಅಸುನೀಗಿದ್ದಾರೆ. ಇಂತಹ ದುರ್ಘಟನೆಯ ಸಮಯದಲ್ಲಿ ಕೇಂದ್ರ ಗೃಹ ಸಚಿವರಾಗಿರೋ ಅಮಿತ್ ಶಾ ಅವರು ಅಸಡ್ಡೆಯ ಹೇಳಿಕೆಗಳನ್ನ ನೀಡಿದ್ದಾರೆ. ತಡೆಯಬಹುದಾದ ಅವಘಡಗಳನ್ನ ಏನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಕೈ ಚೆಲ್ಲೋ ಹೇಳಿಕೆಗಳನ್ನ ನೀಡಿದ್ದಾರೆ. ನಿಜಕ್ಕೂ ಕೂಡ ಇದು ಆಘಾತಕಾರಿ. ಕೇಂದ್ರ ಗೃಹ ಮಂತ್ರಿನೇ ದುರ್ಘಟನೆಗಳನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ ಅಂತಾರೆ ಅಂದ್ರೆ ಅದೆಷ್ಟು ಬೇಜವಾಬ್ದಾರಿತನದ ಹೇಳಿಕೆ ಅಲ್ವಾ? ನಿಮ್ಮಿಂದ ಸಾಧ್ಯ ಇಲ್ಲ ಅನ್ನೋದಾದ್ರೆ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ನೀಡಿ ಅನ್ನೋ ಟೀಕಾ ಪ್ರಹಾರವನ್ನ ಸಾರ್ವಜನಿಕರು, ನೆಟ್ಟಿಗರು ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಯಾಗಿ ಸುಧಾರಿತ ಆಡಳಿತ, ಇಲಾಖೆಗಳ ಸರಿಯಾದ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಾದ್ರೆ ಅಮಿತ್ ಶಾ ಅವರೇ, ಕೇಂದ್ರ ಗೃಹ ಮಂತ್ರಿ ಸ್ಥಾನದಲ್ಲಿರೋದಕ್ಕೆ ನೀವು ಲಾಯಕ್ಕಿಲ್ಲ. ಮನುಷ್ಯತ್ವ ಅನ್ನೋದು ಚೂರಾದ್ರೂ ಇದ್ರೆ ರಾಜೀನಾಮೆಯನ್ನ ಕೊಟ್ಟು ಈ ದೇಶದ ಜನರು ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕೋದನ್ನ ತಪ್ಪಿಸಿ, ಇಲ್ವಾ ಹುದ್ದೆಗೆ ತಕ್ಕನಾಗಿ ಘನತೆಯಿಂದ ಆಡಳಿತವನ್ನ ನಡೆಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.